ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿರುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಚಾಮರಾಜನಗರ ಲೋಕಸಭಾ congress ಅಭ್ಯರ್ಥಿ ಸುನೀಲ್ ಬೋಸ್ ಪರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಬಿರುಸಿನ ಮತ ಪ್ರಚಾರ ನಡೆಸಿದರು. ನಂಜನಗೂಡು ತಾಲೂಕಿನ ವರುಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನಗಳಲ್ಲಿ ಬಿರುಸಿನ ಚುನಾವಣಾ ಪ್ರಚಾರ ನಡೆಸಿ ಮಾತನಾಡಿದ ಅವರು, congress ಪಕ್ಷ ಶ್ರೀಮಂತರಿಂದ ತೆರಿಗೆ ಮಾಡಿ ಬಡವರಿಗೆ ಅನುಕೂಲ ಮಾಡಿದರೆ bjp ಅದಕ್ಕೆ ತದ್ವಿರುದ್ಧವಾಗಿ ಬಡವರಿಂದ ತೆರಿಗೆ ವಸೂಲಿ ಮಾಡಿ ಶ್ರೀಮಂತರ ಜೇಬು ತುಂಬಿಸುತ್ತಿದೆ. ಕೇವಲ ಸುಳ್ಳು ಭರವಸೆಗಳನ್ನು ನೀಡಿ ನರೇಂದ್ರ modi ಅಧಿಕಾರ ನಡೆಸುತ್ತಿದ್ದಾರೆ. ರೈತ ಹಾಗೂ ಕಾರ್ಮಿಕ ವಿರೋಧಿ ನೀತಿಗಳನ್ನು ಜಾರಿಗೆ ತಂದು ಅವರ ಬದುಕನ್ನು ಹಾಳು ಮಾಡುತ್ತಿದ್ದಾರೆ ಎಂದು bjp ಹಾಗೂ ನರೇಂದ್ರ modi ಅವರ ವಿರುದ್ಧ ವಾಗ್ದಾಳಿ ನಡೆಸಿದರು. ಇನ್ನು ನುಡಿದಂತೆ ನಡೆದ ನಮ್ಮ congress ಸರ್ಕಾರದ ಯೋಜನೆಗಳನ್ನು ಮತದಾರರಿಗೆ ತಿಳಿಸುವ ಮೂಲಕ ಅಭ್ಯರ್ಥಿ ಸುನೀಲ್ ಬೋಸ್ ಅವರಿಗೆ ಹೆಚ್ಚಿನ ಮತ ನೀಡಿ ಗೆಲ್ಲಿಸುವಂತೆ ಮನವಿ ಮಾಡಿಕೊಂಡರು.
ಇದೆ, ಒಂದ್ ಕಡೆ bjp ಪಕ್ಷ ಇದೆ. ಎರಡು ಪ್ರಮುಖವಾದ ಪಕ್ಷಗಳು ಚುನಾವಣಾ ಕಣದಲ್ಲಿ ಇದೀವಿ ಇದಾವೆ. ಯಾರಿಗ್ ವೋಟ್ ಹಾಕ್ಬೇಕು ಅಂತ ನೀವು ಜನಕ್ಕೆ ಹೇಳ್ತೀರಿ, ಯಾವ ಪಕ್ಷಕ್ಕೆ ಯಾವ ಕಾರಣಕ್ಕೆ ವೋಟ್ ಹಾಕ್ಬೇಕು ಅಂತ ನೀವು ಹೇಳ್ಬೇಕು. ಇವತ್ತು bjp ಪಕ್ಷ ಹತ್ತು ವರ್ಷಗಳಿಂದ ಅಧಿಕಾರದಲ್ಲಿದೆ. ಅಧಿಕಾರಕ್ಕೆ ಬರಕ್ಕಿಂತ ಮುಂಚೆ ಏನ್ ಹೇಳಿದ್ರು? ಬೇಕಾದಷ್ಟು ಭರವಸೆಗಳನ್ನು ಕೊಟ್ಟಿದ್ರು. ಅವ್ರು ಏನ್ ಹೇಳಿದ್ರು? ನಾವು ಎಲ್ಲ ಕಪ್ಪು ಹಣ ತರ್ತೀವಿ ಸ್ವಿಸ್ ಬ್ಯಾಂಕ್ ಇಂದ, ಅದರಿಂದ ಹಣ ಬಂದ ಮೇಲೆ ಹದಿನೈದು ಲಕ್ಷ ರೂಪಾಯಿ ಹಣ ಎಲ್ಲರ ಅಕೌಂಟ್ಗೆ ಹಾಕ್ತೀವಿ ಅಂತ ಹೇಳಿದ್ರು. ಹದಿನೈದು ಲಕ್ಷ ಬಂತ ಯಾರ ಅಕೌಂಟ್ಗಾದ್ರೂ? ಹತ್ತು ವರ್ಷದಿಂದ ಯಾರ ಅಕೌಂಟ್ಗೂ ಒಂದು ಪೈಸಾ ಬರ್ಲಿಲ್ಲ. ಮತ್ತೆ ನಿರುದ್ಯೋಗ ಹೋಗ್ಲಾಡ್ಸ್ಬಿಡ್ತೀವಿ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿಸ್ಬಿಡ್ತೀವಿ ಅಂತಂದ್ರು. ಉದ್ಯೋಗ ಸೃಷ್ಟಿ ಆಗದಿರ್ಲಿ, ಇವತ್ತು ಭಾರತದಲ್ಲಿ ಅತಿ ಹೆಚ್ಚು ನಿರುದ್ಯೋಗ ಸಮಸ್ಯೆ ಯಾವತ್ತೂ ಇಲ್ಲದೆ ಇರೋಷ್ಟು ಇವಾಗ ಇದೆ. ಮತ್ತೆ ಈ modi ಸರ್ಕಾರ ಬಂದ ಮೇಲೆ ಎಲ್ಲ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳನ್ನ ನಮ್ಮ congress ಪಕ್ಷ ಸ್ವಾತಂತ್ರ್ಯದಿಂದನೂ ಕೂಡ ಕಟ್ಕೊಂಡು ಬೆಳೆಸಿದಂತ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳನ್ನ ಇವರು ಮಾರ್ತಾ ಇದ್ದಾರೆ ಖಾಸಗಿಯವರಿಗೆ. ಈ ರೀತಿ ಸರ್ಕಾರಿ ಸಂಸ್ಥೆಗಳನ್ನ ಮಾರ್ಬಿಟ್ರೆ ಉದ್ಯೋಗ ಎಲ್ಲಿ ಸೃಷ್ಟಿ ಆಗುತ್ತೆ? ನೀವೇ ಯೋಚನೆ ಮಾಡಿ. ಮತ್ತೆ ಅದೇ ರೀತಿ ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ಯಾರಿಗಾದ್ರೂ ರೈತರ ಆದಾಯ ದುಪ್ಪಟ್ಟಾಗಿದೆಯಾ ಇಲ್ಲಿ? ಯಾರ ರೈತರಿಗೂ ಆದಾಯ ಜಾಸ್ತಿ ಆಗಿಲ್ಲ. ಬದಲಾಗಿ ಇವತ್ತು ಕೃಷಿಗೆ ಮಾರಕವಾದಂತ ಕೃಷಿ ಕಾಯ್ದೆ ತಿದ್ದುಪಡಿಗಳನ್ನ ಇದೇ ಸರ್ಕಾರ ತಂತು. ರೈತರು ಪಾಪ ಒಂದು ವರ್ಷಗಳ ಕಾಲ, ಬರೀ ಒಂದ್ ತಿಂಗಳಲ್ಲ, ಎರಡು ತಿಂಗಳಲ್ಲ, ಹನ್ನೆರಡು ತಿಂಗಳುಗಳ ಕಾಲ ಪ್ರತಿಭಟನೆ ನಡೆಸಬೇಕಾಯ್ತು ಡೆಲ್ಲಿಲಿ ಕೂತು. ಡೆಲ್ಲಿಲಿ ಕೂತು ಪ್ರತಿಭಟನೆ ಮಾಡಿದಂತ ರೈತರನ್ನ ಇದೇ bjp ಪಕ್ಷ ದೇಶದ್ರೋಹಿಗಳು, ದೇಶನ ಒಡೆಯುವಂತವ್ರು ಅಂತ ಹೇಳಿ ಪಟ್ಟ ಕಟ್ಟದ್ರು. ಕೊನೆಗೆ ಅವರ ಯಾವ ಬೇಡಿಕೆಗಳನ್ನು ಈಡೇರಿಸ್ತಿರ್ಲಿಲ್ಲ. ಆದ್ರೆ ಉತ್ತರ ಭಾರತದಲ್ಲಿ ಯಾವಾಗ ರಾಜ್ಯದಲ್ಲಿ ಆ ಚುನಾವಣೆಗಳು ಬಂತು, ಆವಾಗ ಚುನಾವಣೆಯಲ್ಲಿ ಎಲ್ಲಿ ಸೋತೋಗ್ಬಿಡ್ತು ಅಂತ ಎದುರ್ಕೊಂಡು ಆ ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡ್ಕೊಂಡ್ರು. ಮತ್ತೆ ಆ ಸಂದರ್ಭದಲ್ಲಿ ಅವ್ರು ರೈತರಿಗೆ ಒಂದು ಮಾತು ಕೂಡ ಕೊಟ್ಟಿದ್ರು, ಕನಿಷ್ಠ ಬೆಂಬಲ ಬೆಲೆನ ನಾವು ಕಾನೂನನ್ನಾಗಿ ಮಾಡಿ ಜಾರಿಗೆ ತರ್ತೀವಿ ಅಂತ ಹೇಳಿ. ಆದ್ರೆ ಇದುವರೆಗೂ ಅದ ಮಾತನ್ನ ನಡ್ಸ್ಕೊಡ್ಲಿಲ್ಲ. ಹಾಗಾಗಿ ಈ ವರ್ಷ ಮತ್ತೆ ರೈತರು ಪ್ರತಿಭಟನೆ ಮಾಡ್ತೀವಿ ಅಂತ ಡೆಲ್ಲಿ ಹೊರಟಿದ್ರು. ಡೆಲ್ಲಿ ಬಾರ್ಡರ್ ಕೂಡ ದಾಟಕ್ ಬಿಡ್ಲಿಲ್ಲ ಅವ್ರಿಗೆ. ಸೊ ರೈತರ ಆದಾಯ ಜಾಸ್ತಿ ಮಾಡೋದಿರ್ಲಿ, ರೈತರಿಗೆ ಪ್ರತಿಭಟನೆ ಮಾಡುವಂತ ಹಕ್ಕನ್ನು ಕೂಡ ಈ modi ಸರ್ಕಾರ ಕಿತ್ಕೊಂಡಿದೆ. ಅಂತವ್ರಿಗೆ ಓಟ್ ಹಾಕ್ಬೇಕಾ? ನೀವು ಯೋಚನೆ ಮಾಡ್ಬೇಕು.